ಹನುಮಂತರಾಜು ಅಂತ ಕರ್ನಾಟಕ ರಾಜ್ಯ ಆದಿ ಜಾಂಬವ ಸಂಘದ ಉಪಾಧ್ಯಕ್ಷರಾಗಿ ಸುಮಾರು ಮೂವತ್ತೈದು ವರ್ಷದಿಂದ ಈ ಸಂಘಟನೆ ಇದ್ದೀವಿ. ಜಂಬೂದ್ವೀಪ ಸಿದ್ದರಾಜು ಅಂದ್ರೆ ನಮ್ಮ ಮಾದಿಗ ಸಮುದಾಯಕ್ಕೆ ಪ್ರಮುಖವಾದ ವ್ಯಕ್ತಿಗಳು. ಅವರು ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂತೆ ಈ ಸಂಘಟನೆಯಲ್ಲಿ ಮುನ್ನಡೆಸ್ಕೊಂಡ್ ಬಂದಿದ್ದಾರೆ. ಸುಮಾರು ಒಳ ಮೀಸಲಾತಿಯಾಗಿ ಪ್ರತ್ಯೇಕವಾಗಿ ಮೀಸಲಾತಿ ಕೊಡಿ ಅಂತ ಹೋರಾಟ ಮಾಡಿದಂತ ಮೊಟ್ಟ ಮೊದಲ ವ್ಯಕ್ತಿ ಯಾರು ಇದ್ರೆ ಅಂದ್ರೆ ನಮ್ಮ ಜಂಬೂದ್ವೀಪ ಸಿದ್ದರಾಜ್ ಅವರು. ಆಮೇಲೆ ಮುಂದೆ ಮುಂಬರುವ ದಿನಗಳಲ್ಲಿ ನವೆಂಬರ್ನಲ್ಲಿ ಎಂ ಎಲ್ ಸಿ ಖಾಲಿ ಆಗ್ತದೆ. ಆ ಸ್ಥಾನವನ್ನ ನಮ್ಮ ಸಿದ್ದರಾಜ್ ಅವರಿಗೆ ಕೊಡ್ಲಿ ಅಂತ ನಮ್ಮ ಸಂಘಟನೆ ಪರವಾಗಿ ಮತ್ತು ರಾಜ್ಯದ ನಮ್ಮ ಮಾದಿಗ ಸಮುದಾಯ ಪರವಾಗಿ ಮತ್ತು ಆದಿ ಜಾಂಬವ ಸಂಘದ ಪರವಾಗಿ ಅವ್ರನ್ನ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ವಿ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ.
ಸರ್, ಮೊದಲನೇದಾಗಿ ನನ್ನ ಹೆಸರು ಮಲ್ಲಿಕಾರ್ಜುನ್ ಬಾಂಬೇಕರ್ ಅಂತೇಳಿ, ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ರಾಜ್ಯ ಕಾರ್ಯದರ್ಶಿ. ಈಗ ನಾವು ನಮ್ಮ ಸಂಘಟನೆ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಆ, ಸನ್ಮಾನ್ಯ ಸಿದ್ದರಾಜ್ ಜಂಬೂದೀಪ ಸಿದ್ದರಾಜ್ ಸರ್ ಅವರು ನಲವತ್ತೈದು ವರ್ಷಗಳಿಂದ ನಿರಂತರವಾಗಿ ಚಳವಳಿಯಲ್ಲಿ ಗುರುತಿಸ್ಕೊಂಡಿದ್ದಾರೆ, ದಲಿತ ಸಂಘಟನೆ ಚಳವಳಿಯಲ್ಲಿ. ಆಮೇಲೆ ಒಳ ಮೀಸಲಾತಿ ವಿಚಾರವಾಗಿ ಫಸ್ಟ್ ಧ್ವನಿ ಎತ್ತಿರೋದು ಮತ್ತೆ ನಮ್ಮ ಸಿದ್ದರಾಜ್ ಸರ್. ಅದು ಈಗ ಒಳ ಮೀಸಲಾತಿ ವಿಚಾರ ಅದು ಆಗೋಗಿದೆ. ನಮ್ಗೆ ಆರು ಪರ್ಸೆಂಟ್ ಸಿಗ್ಬೇಕಾಗಿತ್ತು, ಅದು ನಮ್ಮ ಸಮಾಜಕ್ಕೆ ಅದು ಸಿಕ್ಕಿದೆ. ಈಗ ನಮ್ಮ ಸಾಹೇಬ್ರನ್ನ ನಿರಂತರವಾಗಿ ಆ ಚಳವಳಿಯಲ್ಲಿ ಇರೋದ್ರಿಂದ ರಾಜಕೀಯ ಶಕ್ತಿ ನಮ್ಗೆ ಸಿಗ್ಬೇಕು, ನಮ್ಮ ಸಮಾಜಕ್ಕೆ ಒಬ್ಬ ಒಳ್ಳೆಯ ರಾಜಕಾರಣಿಯಾಗಿ ನಮ್ಮ ಸಾಹೇಬರು ಬರಬೇಕು, ಅವರಿಗೆ ವಿಧಾನ ಪರಿಷತ್ ಸ್ಥಾನಮಾನವನ್ನ ಕೊಡಬೇಕು ಅಂತ ಹೇಳಿ ನಾವು ಮ- ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಆ, ಮನವಿಯನ್ನ ಕೊಟ್ಟಿದ್ದೀವಿ. ಅದು ನವೆಂಬರ್ ಅಲ್ಲಿ ಒಂದು ವಿಧಾನ ಪರಿಷತ್ ಸ್ಥಾನ ಖಾಲಿ ಆಗ್ತಾ ಇರುತ್ತೆ. ಆ ಕಾ- ಸ್ಥಾನಕ್ಕೆ ನಮ್ಮ ಸಿದ್ದರ ಜಂಬೂದೀಪ ಸಿದ್ದರಾಜ ಸಾಹೇಬ್ರನ್ನ ಆ, ತುಂಬಬೇಕು ಅಂತೇಳಿ ನಾವು ಸಾಹೇಬರಲ್ಲಿ ಮನವಿ ಮಾಡ್ಕೊಂಡಿದೀವಿ. ಅದೇ ರೀತಿ ಸರ್, ನಾನ್ ನೋಡಿದಂಗೆ ಸಮಾಜದಲ್ಲಿ ದಲಿತ ಪರ ಸಂಘಟನೆಗಳು ಹಲವಾರು ಸಾವಿರಾರು ಸಂಘಟನೆಗಳಿದೆ. ಸಂಘಟನೆಗಳಲ್ಲಿ ಎಲ್ಲಾ ರಾಜ್ಯಾಧ್ಯಕ್ಷರು ಇದ್ದಾರೆ, ಎಲ್ಲರೂ ನಮ್ಮ ಸಮಾಜದ ಒಳಿತಿಗಾಗಿ ಎಲ್ಲರೂ ಹೋರಾಟ ಮಾಡಿದ್ದಾರೆ. ಆದ್ರೆ ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದು ಇವತ್ತು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನೂರು ವರ್ಷ ಆಗುತ್ತೆ, ನಮ್ಮ ಶತಮಾನೋತ್ಸವ ಆಗುತ್ತೆ ನಮ್ಮ ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘಕ್ಕೆ. ಅದರ ಕಾರ್ಯಾಧ್ಯಕ್ಷರಾಗಿ ಬಹಳ ಅಚ್ಚುಕಟ್ಟಾಗಿ ಅವತ್ತಿಂದ ಇವತ್ತವರೆಗೂ ಆ, ಸೇವೆಯನ್ನ ಸಲ್ಲಿಸ ಸಲ್ಲಿಸ್ಕೊಂಡು ಬಂದಿರ್ತಾರೆ ನಮ್ಮ ಶ್ರೀ ಜಂಬೂದೀಪ ಸಿದ್ದರಾಜ್ ಸರ್. ಅದಕ್ಕೆ ಅವರಿಗೆ ಆ ಒಂದು ಫಲಪ್ರದವಾಗಿ ಇವತ್ತು ಸಮಾಜದ ವತಿಯಿಂದ ಹಾಗೂ ಆ, ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ವಿಧಾನ ಪರಿಷತ್ ಸ್ಥಾನವನ್ನು ಕೊಟ್ಟು ಅವರಿಗೆ ಒಂದು ಒಳ್ಳೆ ಸ್ಥಾನಮಾನ ಕೊಟ್ಟು ಕಲ್ಪಿಸ್ಕೊಡ್ಬೇಕಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ.